ಜಸ್ಟ್ 750 ರೂಪಾಯಿಗೆ ಬ್ರಾಂಡೆಡ್ ಎರಡು ಕುಕ್ಕರ್ ಕೊಡ್ತಾ ಇದ್ದಾರೆ. 5000 MRP ಇರೋ ಹೊಸ ಮಿಕ್ಸಿ ಜಸ್ಟ್ 1300 ರೂಪಾಯಿ. 12,000 MRP ಇರೋ semi automatic washing machine just 5800. 35,000 ಇರೋ ಗೋದ್ರೇಜ್ ಡಬಲ್ ಡೋರ್ ಫ್ರಿಡ್ಜ್ ಜಸ್ಟ್ 19,000 with brand warranty. 9 KG ಇರೋ front load automatic washing machine MRP ಬಂದು 35,000, ಆದ್ರೆ ಇವ್ರು ಕೊಡ್ತಿರೋದು 17,000 ವಿತ್ ಬ್ರಾಂಡ್ ವಾರಂಟಿ. 72,000 ಇರೋ Samsung double door fridge just 40,000 with brand warranty. ಇಲ್ಲಿ 80,000 ಇರೋ 55 ಇಂಚಿನ ಟಿವಿನ ಜಸ್ಟ್ 35,000ಕ್ಕೆ ಕೊಡ್ತಿದ್ದಾರೆ. ಹೊಸ ಪ್ರಾಡಕ್ಟ್ಗಳ ಮೇಲೆ ಈ ರೇಂಜ್ ಡಿಸ್ಕೌಂಟ್ ಕೊಡ್ತಿರೋದ ನಾನಂತೂ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇವ್ರ ಹತ್ರ ಎಲೆಕ್ಟ್ರಾನಿಕ್ಸ್ ಐಟಮ್ ಮೇಲಂತೂ up to 50 to 70% discount ಕೊಡ್ತಿದ್ದಾರೆ. ಇವ್ರ ಹತ್ರ fridge, washing machines, dish washer, mixie, fan, vacuum cleaner, shoe and footwears, earbuds, gadgets, mouse, keyboards, men's wears, women's wears, dining set, cooker, induction stove, gas stove, grinder, ಹಿಂಗೆ ಹೇಳ್ತಾ ಹೋದ್ರೆ ಎಲ್ಲ ಹೊಸ ಐಟಮ್ಗಳನ್ನು ಹೆವಿ ಡಿಸ್ಕೌಂಟ್ ಅಲ್ಲೇ ಕೊಡ್ತಿದ್ದಾರೆ. ನಿಮಗೇನಾದ್ರೂ ಹೆವಿ ಡಿಸ್ಕೌಂಟ್ ಅಲ್ಲಿ ಏನಾದ್ರು ಬೇಕು ಅಂದ್ರೆ ಗಣಪತಿ ಎಂಟರ್ಪ್ರೈಸಸ್ ಅಂತ ನಮ್ಮ ಬೆಂಗಳೂರಿನ ಬನಶಂಕರಿ ಸೆಕೆಂಡ್ ಸ್ಟೇಜ್ ಅಲ್ಲಿ ಸ್ಟೋರ್ ಇದೆ, ವಿಸಿಟ್ ಮಾಡಿ.